ಜೆಸಿಐ ಕಂಪ್ಲಿ ಸೋನಾ ಘಟಕದ ಎರಡ್ ಸಾವಿರದ ಇಪ್ಪತ್ತ ಐದರ ಅಧ್ಯಕ್ಷರಾಗಿ ಪದಗ್ರಹಣ ಮಾಡಿದ ಬಿ ರಸೂಲ್. ಕಂಪ್ಲಿ ಪಟ್ಟಣದ ವೀರಶೈವ ಭವನದಲ್ಲಿ ಜೆಸಿಐ ಕಂಪ್ಲಿ ಸೋನಾದ ನೂತನ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭವು ನಿನ್ನೆ ಜರುಗಿತು. ಕಾರ್ಯಕ್ರಮವನ್ನು ಹೆಚ್ ವೀರಾಪುರದ ಪೂಜ್ಯ ಶ್ರೀ ಜಡೇಶ ತಾತನವರು, ಕಂಪ್ಲಿ ಪುರಸಭೆ ಅಧ್ಯಕ್ಷ ಭಟ್ಟ ಪ್ರಸಾದ್, ಸಿಪಿಐ ಕೆಬಿ ವಾಸುಕುಮಾರ್ ಹಾಗೂ ಜೆಸಿಐ ಹಿರಿಯ ಅಧಿಕಾರಿಗಳು ಸೇರಿ ಗಣ್ಯರು ಉದ್ಘಾಟಿಸಿದರು. ಜೆಸಿಐ ಕಂಪ್ಲಿ ಸೋನಾದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಧ್ಯಕ್ಷರಾಗಿದ್ದ ಸುಹಾಸ್ ಚಿತ್ರಗಾರ್ ತಮ್ಮ ಅವಧಿಯಲ್ಲಿ ವರ್ಷ ಪೂರ್ತಿ ನಡೆಸಿದ ಕಾರ್ಯಕ್ರಮಗಳನ್ನು ಮೆಲುಕು ಹಾಕಿದ್ರು. ರಾಷ್ಟ್ರೀಯ ತರಬೇತುದಾರರಿಂದ ಡಿ ಚಂದ್ರಮಪ್ಪ ಹಾಗೂ ಡಿಜೆ ಪ್ರದೀಪ್ ಮಾತನಾಡಿ, ಪ್ರತಿಯೊಬ್ಬರಲ್ಲಿ ನಾಯಕತ್ವದ ಗುಣವನ್ನು ಬೆಳೆಸುವ ಮೂಲಕ ಅವರ ಸರ್ವಾಂಗೀಣ ಅಭಿವೃದ್ಧಿಯ ಧ್ಯೇಯವೇ ಜೆಸಿಐನ ಮೂಲ ಉದ್ದೇಶವಾಗಿದೆ. ಘಟಕ, ವಲಯ, ರಾಜ್ಯ, ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜೆಸಿಐ ಕಂಪ್ಲಿ ಸೋನಾವು ತನ್ನದೇ ಆದ ಛಾಪನ್ನ ಮೂಡಿಸಿದೆ. ಸಮಾಜ ಸೇವೆಯ ಜೊತೆ ಜೊತೆಗೆ ನಾಯಕತ್ವದ ಗುಣವನ್ನ ಬೆಳೆಸಿಕೊಂಡು ಅಭಿವೃದ್ಧಿ ಹೊಂದಲು ಜೆಸಿಐ ಸೇರ್ಪಡೆಗೊಳ್ಳುವಂತೆ ಕರೆ ಕೊಟ್ಟಿದ್ದಾರೆ. ಇದೇ ವೇಳೆ ಜೆಸಿಐ ಕಂಪ್ಲಿ ಸೋನಾದ ಎರಡು ಸಾವಿರದ ಇಪ್ಪತ್ತೈದರ ನೂತನ ಅಧ್ಯಕ್ಷರಾಗಿ ಬಿ ರಸೂಲ್, ಮಹಿಳಾ ಅಧ್ಯಕ್ಷರಾಗಿ ಹೀನಾ ಕೌಸರ್, ಜೆಜೆಸಿ ಅಧ್ಯಕ್ಷರಾಗಿ ಮೊಹಮ್ಮದ್ ಅಮಾನ ಪ್ರಮಾಣ ವಚನ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಹೆಚ್ ವೀರಾಪುರದ ಪೂಜ್ಯ ಶ್ರೀ ಜಡೇಶ ತಾತ, ಕಂಪ್ಲಿ ಪುರಸಭೆ ಅಧ್ಯಕ್ಷ ಭಟ್ಟ ಪ್ರಸಾದ್, ಕಂಪ್ಲಿ ಪೊಲೀಸ್ ಠಾಣೆಯ ಪಿಐ ಕೆಬಿ ವಾಸುಕುಮಾರ್, ಜೆಸಿಐ ವಲಯ ಉಪಾಧ್ಯಕ್ಷರು ಆದ ಟಿಎನ್ ತ್ಯಾಗರಾಜನ್, ಜೆಸಿಐ ಕಂಪ್ಲಿ ಸೋನಾದ ಹಿರಿಯ ಮತ್ತು ಪೂರ್ವ ಅಧ್ಯಕ್ಷರು ಆದ ಕೆಎಂ ಹೇಮಯ್ಯ ಸ್ವಾಮಿ, ಚಂದ್ರಶೇಖರ ಗೌಡ, ಪ್ರಸಾದ್ ಗಡಾದ್, ರಮೇಶ್ ಬೆಳಂಕರ್, ವಾಸಿಮ ಫಯಾಜ್, ಬಡಿಗೇರ್ ಜಿಲಾನ್ ಸಾಬ್, ಮಂಜೇಶ್ ದರೋಜಿ, ಸಂತೋಷ್ ಕೊಟ್ರಪ್ಪ ಸೋಗಿ, ಜೆಸಿಐ ಕಂಪ್ಲಿ ಸೋನಾದ ಎರಡು ಸಾವಿರದ ಇಪ್ಪತ್ತೈದರ ಉಪಾಧ್ಯಕ್ಷರು ಆದ ಅಕ್ಕಿ ಜಿಲಾನ್ ಸೇರಿ ಜೆಸಿಐನ ನೂತನ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.